ಮಧ್ಯಪ್ರದೇಶದ ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಈಗ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಚಿರತೆಗಳು ಆಗಮಿಸಿ 3 ವರ್ಷಗಳು ಪೂರೈಸಿದ ಈ ಸಂಭ್ರಮದಲ್ಲೇ ಕುನೋಗೆ ಮೂವರು ಹೊಸ ಅತಿಥಿಗಳು ಆಗಮವಾಗಿದ್ದು, ದಕ್ಷಿಣ ಆಫ್ರಿಕಾದಿಂದ ಬಂದಿದ್ದ ಹೆಣ್ಣು ಚಿರತೆ ಗಾಮಿನಿ ಈಗ ಎರಡನೇ ಬಾರಿಗೆ ತಾಯಿಯಾಗಿದ್ದು 3 ಮುದ್ದಾದ ಮರಿಗಳಿಗೆ ಜನ್ಮ ನೀಡಿದ್ದಾಳೆ. ಭಾರತದ ಮಣ್ಣಿನಲ್ಲಿ ಜನಿಸಿದ 9ನೇ ಚಿರತೆ ಮರಿಗಳ ತಂಡ ಇದಾಗಿದ್ದು, ಈ ಹೊಸ ಸೇರ್ಪಡೆಯೊಂದಿಗೆ ಭಾರತದಲ್ಲೇ ಜನಿಸಿ ಬದುಕುಳಿದಿರುವ ಚಿರತೆಗಳ ಮರಿಗಳ ಸಂಖ್ಯೆ ಈಗ 27ಕ್ಕೆ ಏರಿಕೆಯಾಗಿದ್ದು, ಗಾಮಿನಿ ನೀಡಿದ ಈ 3 ಮರಿಗಳೊಂದಿಗೆ ಭಾರತದ ಒಟ್ಟು ಚಿರತೆಗಳ ಸಂಖ್ಯೆ ಈಗ 38ಕ್ಕೆ ಗಡಿಯನ್ನು ತಲುಪಿದೆ. ಇದು ಭಾರತದ ಐತಿಹಾಸಿಕ ವನ್ಯಜೀವಿ ಸಂರಕ್ಷಣಾ ಪ್ರಯತ್ನಕ್ಕೆ ಸೇರಿದ ದೊಡ್ಡ ಜಯವಾಗಿದ್ದು, ಪ್ರತಿ ಹೊಸ ಜನನವು ಪ್ರಾಜೆಕ್ಟ್ ಚೀತಾ ಅಡಿಪಾಯವನ್ನು ಗಟ್ಟಿಗೊಳಿಸುತ್ತಿದೆ. ಈ ಕನಸನ್ನು ನನಸು ಮಾಡಲು ಹಗಲಿರುಳು ಶ್ರಮಿಸಿದ ಫೀಲ್ಡ್ ಸ್ಟಾಫ್ ಮತ್ತು ಪಶುವೈದ್ಯಕೀಯ ತಂಡಗಳು ಸಮರ್ಪಣಾ ಮನೋಭಾವಕ್ಕೆ ಇದು ಪ್ರತಿಫಲವಾಗಿದ್ದು, ಗಾಮಿನಿ ಮತ್ತು ಆಕೆಯ ಮರಿಗಳು ಆರೋಗ್ಯವಾಗಿ ಬೆಳೆದು ಭಾರತದ ಚಿರತೆಗಳ ಪುನರುಚ್ಚೇನದ ಕಥೆಯನ್ನು ವೇಗವಾಗಿ ಮುನ್ನಡೆಸಲಿದೆ. ಪ್ರಕೃತಿ ಪ್ರೇಮಿಗಳು ಹಾರೈಕೆಯಾಗಿದ್ದು, ಕುನೋ ಮಾತ್ರವಲ್ಲದೆ ಇಡೀ ದೇಶವೇ ಹೆಮ್ಮೆ ಪಡುವಂತಹ ಕ್ಷಣ ಇದಾಗಿದ್ದು, ಭಾರತದ ವನ್ಯಜೀವಿ ಲೋಕಕ್ಕೆ ಹೊಸ ಅಧ್ಯಾಯವೊಂದು ಆರಂಭವಾಗಿದೆ.